Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಕರಾವಳಿಯ ಭಾಗದಲ್ಲಿ ಈಗ ತುಂಬ ಹೆಚ್ಚು ಕಾಣುವಂಥ ಒಂದು ಸೀನ್ಸ್ ಇದು ಭತ್ತದ ಗದ್ದೆಗಳು. ಅಲ್ಲಿ ಕಾಣುವಂಥದ್ದು ಅಡಿಕೆ, ಇಲ್ಲಿ ಕಾಣುವಂಥದ್ದು ಹಡಿಲು ಬಿದ್ದಂಥ ಗದ್ದೆಗಳು, ಈ ರೀತಿಯ ಭತ್ತದ ಗದ್ದೆಗಳು. ಈಗ ಒಂದು ಐದತ್ತು ವರ್ಷದಿಂದ ಈ ಹಡಿಲು ಬಿದ್ದ ಗದ್ದೆಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರಾವಳಿಯಲ್ಲಿ ಹೆಚ್ಚಾಯಿತು. ಕಾರಣ ಲೇಬರ್ ಅಥವಾ ಅದರ ಮೈಂಟೆನೆನ್ಸ್ ಖರ್ಚುಗಳು ಮತ್ತು ಅಡಿಕೆ ಹಾಕಬೇಕು ಅನ್ನುವಂಥ ಒಂದು ಜನರಿಗೆ ಧಾವಂತ, ಕಮರ್ಷಿಯಲ್ ಕ್ರಾಪ್ಗಳನ್ನು ಬೆಳಿಬೇಕು ಅನ್ನುವಂಥ ಉತ್ಸಾಹ, ಇದರಿಂದಾಗಿ ಈ ರೀತಿಯ ಹಡಿಲು ಬಿದ್ದ ಗದ್ದೆಗಳು ಕಾಣಲಿಕ್ಕೆ ಪ್ರಾರಂಭ ಆಯಿತು. ಆದರೆ ಇವತ್ತು ನೋಡಿ ಆ ರೀತಿಯ ಭತ್ತದ ಗದ್ದೆಗಳು ಹೆಚ್ಚಾಗ್ತಿದೆ. ಇದು ಯಾಕೆ ಅನ್ನುವಂಥ ಪ್ರಶ್ನೆ ಬಂದಾಗ ಕೆಲವರು ಸೋಷಿಯಲ್ ಮೀಡಿಯಾ ಸಂಘಟನೆಗಳು, ಕೃಷಿ ಸಂಘಟನೆಗಳು, ಬೇರೆ ಬೇರೆ ಸಂಸ್ಥೆಗಳ ಮುಖಾಂತರ ಮತ್ತೆ ಮತ್ತೆ ಭತ್ತದ ಗದ್ದೆಗಳನ್ನು ಡೆವಲಪ್ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಕೆಲಸ ಮಾಡುವಂಥ ಒಂದು ತಂಡಗಳು ನಿರ್ಮಾಣ ಆಗಿದೆ. ಆ ರೀತಿಯ ಒಂದು ತಂಡವನ್ನು ಮಾತಾಡೋದಕ್ಕೋಸ್ಕರ ನಾನು ಬಂಟ್ವಾಳ ತಾಲೂಕಿನ ಶಂಭೂರಿನ ಪಕ್ಕದ ಬೊಂಡಾಲ ಗ್ರಾಮಕ್ಕೆ ಬಂದಿದ್ದೇನೆ. ಇಲ್ಲಿ ನಾನಿವತ್ತು ಕೊಡ್ತಿರುವಂಥ ಒಂದು ಕಂಟೆಂಟ್ ಏನು ಅಂತ ಹೇಳಿದ್ರೆ, ಒಂದು ಯುವಕರ ತಂಡ ತನ್ನ ಬಿಸ್ನೆಸ್ಸು ವ್ಯಾಪಾರ ವ್ಯವಹಾರದ ಜೊತೆಗೆ ಜನರಿಗೆ ಸಾವಯವ ಭತ್ತವನ್ನು ಕೊಡಬೇಕು, ಅದರೊಟ್ಟಿಗೆ ವಿಷಮುಕ್ತ ಅನ್ನದ ಭತ್ತವನ್ನು ರೆಡಿ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಾವಯವ ರೀತಿಯಲ್ಲಿ ಭತ್ತದ ಕೃಷಿಯನ್ನು ಮಾಡುವಂಥ ಒಂದು ತಂಡವನ್ನು ಮಾತಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ಶ್ರೀಧರ್ ಶೆಟ್ಟರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಒಳ್ಳೆದಿದೆ ಆರೋಗ್ಯ.
ಆರೋಗ್ಯ ಆಗಿದ್ದೀರಿ? ಒಂದು ಐವತ್ತೊಂದು ವರ್ಷದಿಂದ ಭತ್ತದ ಕೃಷಿ ಮಾಡುವಂಥವ್ರು ನನಗೆ ಭಾರಿ ಕಡಿಮೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಿಗುವಂಥದ್ದು.
ಹೌದೌದು ಹೌದು.
ಹೇಗಿತ್ತು ಹಿಂದೆ ಮತ್ತು ಇವತ್ತಿನ ಭತ್ತದ ಕೃಷಿಗೆ?
ಹಿಂದೆಲ್ಲ ಗೊಬ್ಬರ ಬೂದಿ ಹಾಕಿ ಎಲ್ಲ ಮಾಡ್ತಾ ಇದ್ದೆವು.
ಹಾ
ಆವಾಗ ಬೆಳೆ ಸರಿಯಾಗಿ ಬರ್ತಾ ಇತ್ತು.
ಹಾ
ನಂತರ ದನಗಳೆಲ್ಲ ಕಡಿಮೆ ಆದವು.
ಹಾ
ದನಗಳೆಲ್ಲ ಕಡಿಮೆ ಆದ ನಂತರ ಈ ಸರ್ಕಾರಿ ಗೊಬ್ಬರವನ್ನು ಅವಲಂಬಿಸಲು ಶುರು ಮಾಡಿದೆವು.
ಹಾ
ಆವಾಗ ಮೊದಲು ಮೊದಲಿಗೆ ಹಾಕ್ತಾ ಇರುವಾಗ, ರಸಗೊಬ್ಬರ ಹಾಕ್ತಾ ಇರುವಾಗ ಒಳ್ಳೇದು ಬರ್ತಾ ಇತ್ತು.
ಹಾ
ಈಗ ಕಡಿಮೆ ಇಳುವರಿ ಕಡಿಮೆ ಆಗಿದೆ.
ಹಾ ಈಗ ಈ ರಸಗೊಬ್ಬರ ಬಂದು ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ ಅಂದಾಜಲ್ಲಿ?
ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದಾ ಅಂತ ಅಂದಾಜು.
ಹಾ ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಸಗೊಬ್ಬರ ಬಂತಲ್ಲ, ಹಾಗೆ ನಿಮ್ಗೆ ಅದನ್ನು ಯಾರು ತಂದು ಕೊಡ್ತಾ ಇದ್ರು?
ಹೌದು. ಇಲ್ಲ, ನಾವೇ ಹೋಗಿ ಅಂಗಡಿಯಿಂದ ತರ್ತಾ ಇದ್ವಿ.
ಅಂದ್ರೆ ನಿಮ್ಗೆ ಪ್ರಚಾರ ಯಾರು ಮಾಡ್ತಿದ್ರು ಅಂತ ಗೊತ್ತಾಗ್ತಿದ್ದದ್ದು ಹೇಗೆ ಅದು?
ಪ್ರಚಾರ ಅಂತ ಹೇಳಿದ್ರೆ ಒಬ್ರು ಯಾರಾದ್ರೂ ತಂದ್ರೆ ಅದನ್ನು ನೋಡಿ ನಾವು ತರುವುದು.
ನಿಮ್ಗೆ ಆಗ ಆಶ್ಚರ್ಯ ಆಗ್ಲಿಲ್ಲ ಇದೊಂದು ಉಂಟಾ ಅಂತ ಹೇಳಿ ಈ ರೀತಿ ಗೋಣಿಯಲ್ಲಿ ತರದು ಅಂತ ಹೇಳಿ?
ಅಲ್ಲ, ಅದು ಅಂತ ಗೊಬ್ಬರ ಎಲ್ಲ ಮೊದಲೆಲ್ಲ ಹಾಕ್ತಾ ಇದ್ವಿ.
ಹಾ
ಅದಕ್ಕೆ ಜನ ಬೇಕಾಗ್ತಿತ್ತು,
ಹಾ ಮೂಟೆ ಮೂಟೆ ಇದಾಕ್ಲಿಕ್ಕೆ, ಬಟ್ಟೆ ಬಟ್ಟೆ ಗೊಬ್ಬರ ಹಾಕ್ಲಿಕ್ಕೆ.
ಬಟ್ಟಿ ಬಟ್ಟಿ ಗೊಬ್ಬರ ಹಾಕ್ಲಿಕ್ಕೆ.
ಹಾ
ಅದಕ್ಕೆ ಜನ ಸಿಗುದಿಲ್ಲ ಅಂತೇಳಿ ಈ ಗೊಬ್ಬರ ಒಂದೇ ಸರಿ ಏನಾದ್ರೂ ಗಾಡಿಯಲ್ಲಿ ತಂದ್ರೆ ಅದನ್ನು ಒಮ್ಮೆಲೆ ಎಸ್ದು ಬಿಟ್ರೆ ಆಗ್ತದಲ್ಲ, ಕೆಲಸ ಮುಗೀತು ಅಲ್ಲಿಗೆ.
ಹಾ. <laughs> ಆಗ ಖುಷಿ ಆಯ್ತಾ ಅದು ಆ ಟೈಮ್ ಆ ಟೈಮಲ್ಲಿ?
ಆ ಆ ಟೈಮಿನಲ್ಲಿ ಖುಷಿ ಆಯ್ತು.
ಹಾ.
ಈಗ ಬೆಳೆ ಕಡಿಮೆ ಆಗಿದೆ.
<laughs> ಈಗ ಆ ಟೈಮಲ್ಲಿ ರೋಗವಿತ್ತು, ಈ ಟೈಮಲ್ಲಿ ರೋಗ ಇದೆ. ಆಗ ರೋಗಕ್ಕೆ ಏನ್ ಮಾಡ್ತಿದ್ರಿ?
ಉಂಟು ಉಂಟು ಸರ್ಕಾರಿ ಔಷಧಿ.
ಅಲ್ಲಲ್ಲ, ಹಿಂದೆ ಹಿಂದೆ ಒಂದು ಐವತ್ತು ವರ್ಷ
ಹಿಂದೆ ಇಂಥ ರೋಗ ಇರಲಿಲ್ಲ, ಇರಲಿಲ್ಲ, ಕಡಿಮೆ.
ಇರ್ಲಿಲ್ಲ. ಏನಿರ್ಬೋದು ಕಾರಣ?
ಕಾರಣ ಅಂತ ಹೇಳಿದ್ರೆ ಈ ರಸಗೊಬ್ಬರದ ಕಾರಣವೇ ಅಂತ.
ಹಾ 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 ರೋಗ ಕಡಿಮೆ ಬರ್ತಿತ್ತಲ್ಲ.
ಹೌದು, ರೋಗ ಕಡಿಮೆ.
ಒಟ್ಟಾರೆಯಾಗಿ ಸ್ನೇಹಿತರೆ, ಭತ್ತದ ಕೃಷಿಯಲ್ಲಿ ಭತ್ತವನ್ನು ರೆಡಿ ಮಾಡೋದು ಭಾರಿ ಇಂಪಾರ್ಟೆಂಟ್. ಇದನ್ನು ಈಗ ನೀವು ಬೀಜ ರೆಡಿ ಮಾಡ್ತೀರಲ್ಲ, ಹೇಗೆ ನೀವೆಲ್ಲ ಅದನ್ನು ಸೆಲೆಕ್ಟ್ ಮಾಡುವಂಥದ್ದು ಮಾಡುವಂಥದ್ದು?
ಹೌದು, ಸೆಲೆಕ್ಟ್ ಮಾಡುವುದು ಅಂತ ಹೇಳಿದ್ರೆ ಈ ಪಡಿ ಅಂತ ಉಂಟು ನಮ್ಮಲ್ಲಿ, ಈ ಭತ್ತ
ಹಾ, ನೋಪನ ಅಂತ ಹೇಳ್ತಾರೆ.
ನೋಪಣೆ ಅಂತ ಹೇಳ್ತಾರೆ.
ಹಾ
ಅದನ್ನು ಆದ ನಂತರ ಈ ಪಡಿಯ ಅಡಿಯಲ್ಲಿದ್ದ ಭತ್ತವನ್ನು ಮಧ್ಯದಲ್ಲಿದ್ದ ಭತ್ತವನ್ನು ತೆಗೆಯುವುದು, ತೆಗೆದು ಅದನ್ನು ಮತ್ತೆ ಒಣಗಿಸಿ ಬೀಜಕ್ಕೆ ರೆಡಿ ಮಾಡುವುದು.
ಹಾ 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 ಹೌದು. ಈಗ ಇಲ್ಲಿ ಇಟ್ಟಿದ್ರಲ್ಲ, ಇದು ಕಳೆದ ಬಾರಿ ತೆಗೆದಿಟ್ಟ ಭತ್ತಗಳ?
ಹಾ ಹಾ ಇದು ಕಳೆದ ಬಾರಿ ತೆಗೆದಿಟ್ಟ ಭತ್ತಗಳು.
ಇದೇನಪ್ಪ ನಾನು ಬರುವಾಗ ಇಲ್ಲಿ ಏನೋ ಗೋಣಿ ಏನೋ ಮಾಡ್ತಿದ್ರಲ್ಲ ಡ್ರಮ್ ಅಲ್ಲಿ, ಏನ್ ಮಾಡ್ತಿದ್ರು?
ಅದು ಡ್ರಮ್ಮಿಗೆ ನೀರು ಹಾಕ್ಬೇಕು, ಅರ್ಧ ನೀರು ಹಾಕ್ಬೇಕು.
ಹಾ ಹಾ, ಈ ಡ್ರಮ್ಮಿಗೆ.
ಹೌದು,
ಹಾ
ಅರ್ಧ ನೀರು ಹಾಕಿ ಅದರ ಮೇಲೆ ಭತ್ತ ಸುರಿಬೇಕು.
ಹಾ ಹಾ, ಯಾಕೆ ಅದು ಅದಕ್ಕೆ ಸುರಿಯುದು?
ಜಲ್ಲುಂಟಲ್ಲ ಅದರಲ್ಲಿ, ಹ ಅದು ಮೇಲೆ ಬರ್ತದೆ ನೋಡಿ.
ಹಾ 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 ಇದೀಗ
ಇದು ಇದು ಜಲ್ಲು.
ಹಾ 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 ಅಂದ್ರೆ ಇದರಲ್ಲಿ ಭತ್ತ ಇಲ್ಲ ಒಳಗಡೆ.
ಹ್ಮ್ ಇದರ ಇದರಲ್ಲಿ ಇಲ್ಲ.
ಓ, ಇಷ್ಟು ಜಳ್ಳು ಸಿಗ್ತದಲ್ಲ.
ಹೌದೌದೌದು.
ಹಾ
ನೋಡಿ, ಇದು ಒಳ್ಳೆ ಭತ್ತ ಅಂತ ಹೇಳಿದ್ರೆ ಇದು
ಹಾ, ಅದು ಪುನಃ ಗೋಣಿಯಲ್ಲಿ ಯಾಕೆ ಇಟ್ಟಿದ್ದೀರಿ?
ಇದು ನಾಳೆವರೆಗೆ ಇರ್ಬೇಕದು ಹಾಗೆ.
ಹ್ಮ್ ಹಾ
ಅಲ್ಲಿ ಸ್ವಲ್ಪ ಬಿಸಿ ಆಗ್ತದೆ.
ಹಾ
ಬಿಸಿ ಆದ ನಂತರ ಅದಕ್ಕೆ ಸಗಣಿ ನೀರು ಸ್ವಲ್ಪ ಕೊಡಬೇಕು,
ಹಾ ಹಾ, ಅದಕ್ಕೆ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಬೇಕು.
ಹಾ
ಅದನ್ನು ಮಿಕ್ಸ್ ಮಾಡಿ ಒಂದು ದಿನ ಇಡಬೇಕು.
ಹಾ
ಮಾರನೇ ದಿನ ಅದು ಮೊಳಕೆ ಬರ್ತದೆ, ಇಷ್ಟು ಶುದ್ಧ ಮೊಳಕೆ ಬರ್ತದೆ.
ಹಾ ಹೌದು ಹೌದು.
ಅದನ್ನು ಟ್ರೈಯಲ್ಲಿ ಹಾಕುದು,
ಹಾ, ಈಗ ಎಲ್ಲಿ ಅದನ್ನು ಟ್ರೇ ಅಲ್ಲಿ ಹಾಕ್ಲಿಕ್ಕೆ?
ಅಲ್ಲಿ ಗದ್ದೆ ಹತ್ರವೇ ಹಾಕುದು ಅಂತೇಳಿ.
ಅಲ್ಲೆಯಾ?
ಹೌದೌದೌದು.
ಅಲ್ಲಿ ಗದ್ದೆ ಹತ್ರ ಹಾಕಿದ ಹಕ್ಕಿಗಳೆಲ್ಲ ಬರುದಿಲ್ಲ ಅಲ್ಲಿ?
ಅಕ್ಕಿ ಬರ್ತದೆ, ಅದಕ್ಕೆ ಸೀರೆ ಎಲ್ಲ ಕಟ್ಟುದು ಸುತ್ತ.
ಫಸ್ಟ್ ಗದ್ ಭತ್ತದ ಗದ್ದೆ ಪ್ರಾರಂಭ ಮಾಡಿದ್ದು ಘಟ್ಟದ ಮೇಲೆ ಅಂತ ಹೇಳ್ತೀರಿ, ಯಾವ ಊರದು?
ಘಟ್ಟದ ಮೇಲೆ ಪ್ರಾರಂಭ ಮಾಡ್ಲಿಲ್ಲ, ಅಲ್ಲಿ ಶಾಲೆಗೆ ಹೋಗ್ತಾ ಇದ್ದೆ ನಾನು.
ಹಾ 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 ಹಾ
ಹೌದು, ಇಲ್ಲಿಗೆ ಬಂದ ನಂತರವೇ ಪ್ರಾರಂಭ ಮಾಡಿದ್ದು.
ಯಾ ಯಾ ಯಾವ ಊರಲ್ಲಿ ಅದು?
ಅದು ಬಾಲ್ಯದಲ್ಲಿ ಸಕಲೇ ಸಕಲೇಶ್ಪುರ, ಅವಳು ಬಾಳುಪೇಟೆ.
ಅಲ್ಲ, ಯಾವ ಊರು ಘಟ್ಟದಲ್ಲಿ? ಬಾಳೆ ಬಾಳುಪೇಟೆ. ಹೋ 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 ಹೋ. ಈಗ ಬ- ಬಣ್ಸು ಅಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಮೂಲ ಅಲ್ಲ, ನೀವು ಹೇಗೆ ಅದು ಸಕಲೇಶ್ಪುರ ಕಡೆಗೆ ಹೋಗಿದ್ದು?
ಹೌದೌದು ಹೌದು. ಸಕಲೇಶ್ಪುರದ ಕಡೆಗೆ ಅಂತ ಹೇಳಿದ್ರೆ ನಮ್ಮ ತಂದೆ ಮೊದಲಿಗೆ ಅಲ್ಲಿಗೆ ಹೋದ್ರು, ಮತ್ತೆ ನಮ್ಮ ತಾಯಿಯನ್ನು ಮದುವೆ ಆಗಿ ಅಲ್ಲಿ ಅಲ್ಲಿಗೆ ಕರ್ಕೊಂಡು ಹೋದ್ರು.
ಹಾ ಹಾ ಹಾ, ಮತ್ತೆ ಪುನಃ ತುಳುನಾಡಿನ ಕಡೆಗೆ ನಿಮ್ಮನ್ನು ಎಳೆಯಿತು ಅಲ್ಲ?
ಅಲ್ಲಿ ನಾವು ಹುಟ್ಟಿದೆವು. ಎಳೆಯಿತು ಅಂತ ಹೇಳಿದ್ರೆ ಈ ಸರಕಾರಿ ಕಾನೂನು ಬಂತಲ್ಲ, ಈ ಉಳುವ ಒಳದೊಡೆಯ.
ಹಾ, ಹೌದು. ಉಳುವವನೇ ಒಳದೊಡೆಯ. ಹಾ
ಹಾಗೆ ನಮ್ಮ ಗದ್ದೆ ಎಲ್ಲ ಹೋಗ್ತದೆ ಅಂತೇಳಿ ಬಂದದ್ದು.
ಹಾ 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 ಎಷ್ಟಿತ್ತು ಅದಕ್ಕಿಂತ ಮೊದಲು?
ಸ್ವಲ್ಪ ಹೋಗಿದೆ. ಅದಕ್ಕೆ ಇಪ್ಪತ್ತಾರು ಎಕರೆ ಇತ್ತು ಮೊದಲು, ಈಗ ಒಂದು ಐದಾರು ಎಕರೆ ಇರ್ಬೋದು.
ಹಾ ಇವತ್ತು ಕೂಡ ನೀವು ಹಾಗೆ ಹೇಳಿದ್ರಿ, ಈ ವರ್ಷ ಲಾಸ್ಟ್, ಈ ವರ್ಷ ಲಾಸ್ಟ್ ಅಂತ ಹೇಳಿ.
ಅದು ಈ ಭತ್ತದ ಕೃಷಿ ಕೊನೆ ಆಗುವಾಗ ಹಾಗೆ ಅನಿಸುತ್ತದೆ,
ಹಾ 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 ಲಾಸ್ಟಿಗೆ.
ಹಾಗೆ ಅನಿಸ್ತದೆ, ಸಾಕು, ಹಾ ಇನ್ನು ಕೊಡುದಿಲ್ಲ ಸಾಕು ಅಂತೇಳಿ.
ಹಾ ಹಾ
ಮತ್ತೆ ನಾಡಿದ್ದು ಪುನಃ ಮಳೆ ಬರುವಾಗ ಸ್ವಲ್ಪ ಮಾಡಿದ್ರೆ ಆಗ್ಬೋದು ಅಂತ.
ಹಾ ಪುನಃ ಜೋಶ್ ಬರ್ತದೆ.
ಹೌದು, ಹಾ
ಕರೆಕ್ಟ್ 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 ಕರೆಕ್ಟ್. ಈ ರೀತಿ ಒಂದು ಒಳ್ಳೆ ಸಾವಯವ ಭತ್ತವನ್ನು ಜನರಿಗೆ ಕೊಡ್ತಿದ್ರಿ, ಅದರೊಟ್ಟಿಗೆ ನಿಮಗೂ ಕೂಡ ಉಪಯೋಗ ಮಾಡ್ತಿದ್ರಿ.
ಹೌದೌದೌದು ಹೌದು, ಮಾಡ್ತೇವೆ ಮಾಡ್ತೇವೆ.
ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ರಿ, ಧನ್ಯವಾದಗಳು ಸರ್. ಸ್ನೇಹಿತರೆ, ಶೆಟ್ರ ಐವತ್ತು ವರ್ಷದ ಅನುಭವ ನೀವು ಕೇಳಿದ್ರಿ. ಅದೇ ರೀತಿಯಲ್ಲಿ ಇವರೆಲ್ಲರಿಗೂ ಕೂಡ ಒಂದು ಭತ್ತದ ಗದ್ದೆಗೆ ಪ್ರೋತ್ಸಾಹ ಕೊಡ್ತಿರುವಂತವ್ರು ರಂಜನ್ ಶೆಟ್ರು. ರಂಜನ್ ಶೆಟ್ರು ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಚೆನ್ನಾಗಿದೆ.
ಊರಲ್ಲಿರುವಂತ ಕೃಷಿಕರೇ ಕೃಷಿ ಮಾಡ್ತಿಲ್ಲ ಅಂತದ್ರಲ್ಲಿ ನೀವೊಂದು ಬಿಸ್ನೆಸ್ ಮ್ಯಾನ್, ಅದರ ಮಧ್ಯದಲ್ಲಿ ನೀವು ನಿಂತ್ಕೊಂಡು ಕೃಷಿ ಮಾಡ್ತಿದ್ದೀರಿ.
ಹೌದು ಹೌದು
ಏನ್ ಕಾರಣ? ಅದೆಲ್ಲ ಮಾಡ್ತಾ ಆರಾಮದಲ್ಲಿ ಇರ್ಬೋದಲ್ಲ, ನೀವು ಯಾಕೆ ಈ ಗದ್ದೆಗೆ ಬಂದು ಇಳಿದಿರಿ?
ಹೌದು ಹೌದು. ಏನಂದ್ರೆ ಈಗ ನಾವು ನಮ್ದು ಸ್ವಂತ ಬಿಸ್ನೆಸ್ ಇದೆ, ಶಿಪ್ ಇಂದ ಆಯಿಲ್ ಎಲ್ಲ ತೆಗೆಯುವುದು ಅಂತದ್ದು ವ್ಯಾಪಾರ ಇದೆ.
ಹೌದು. ಹ್ಮ್ ಒಂದು ಸೂಕ್ಷ್ಮವಾಗಿ ಹೇಳಿಬಿಡಿ ಏನು ಅಂತ ಹೇಳಿ, ಅದು ಏನಕ್ಕೆ ಬಿಸ್ನೆಸ್ ಅಂತ ಹೇಳಿ.
ಹ್ಮ್ ಅದು ಅಂದ್ರೆ ಶಿಪ್ ದೊಡ್ಡ ದೊಡ್ಡ ಟ್ಯಾಂಕರ್, ಬಲ್ಕ್ ಟ್ಯಾಂಕರ್ ಎಲ್ಲ, ಬಲ್ಕ್ ಕ್ಯಾರಿಯರ್ ಶಿಪ್ ಇರುತ್ತಲ್ಲ, ಅದರ ಅದರಲ್ಲಿ ವೇಸ್ಟ್ ಆಯಿಲ್ ಬರೋದನ್ನು ನಾವು ಪೋರ್ಟ್ ಪೋರ್ಟ್ ಅಲ್ಲಿ ಕೊಚಿನ್, ಚೆನ್ನೈ, ಎನ್ನೂರ್ ಮತ್ತೆ ಬಾಂಬೆಯಲ್ಲೆಲ್ಲ ಡಿಸ್ಚಾರ್ಜ್ ಮಾಡ್ತೇವೆ.
ಹೌದು. ಹಾ
ಮತ್ತೆ ಅದನ್ನು ಹೊರಗೆ ಸೇಲ್ ಮಾಡ್ತೇವೆ.
ಹಾ ಎಷ್ಟು ಎಷ್ಟು ಆಯಿಲ್ ಬರ್ತದೆ ಅದರಿಂದ?
ನಾವು ವರ್ಷಕ್ಕೆ ಒಂದು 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 ಒಂದೂವರೆ ಕೋಟಿ ಟರ್ನ್ ಟ್ರಾನ್ಸಾಕ್ಷನ್ ಆಗುತ್ತೆ ನಮ್ದು.
ಹಾ ಟರ್ನ್ ಓವರ್ ಅಂದ್ರೆ ಆಯಿಲ್ ಅಂದ್ರೆ ವೇಸ್ಟ್ ಆಯಿಲಾ?
ಹೌದೌದು.
ಅದನ್ನ ಯಾರಿಗೆ ಮಾರಾಟ ಮಾಡ್ತೀರಿ ನೀವು?
ಅದು ನಮ್ಮ ಈ ರೋಡ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾರಲ್ವಾ, ಮತ್ತೆ ದೊಡ್ಡ ದೊಡ್ಡ ಬಾಯ್ಲರ್ಗಳೆಲ್ಲ ಹಾಕ್ತಾರೆ, ಹ್ಮ್ ಅವರಿಗೆ ಮಾಡು.
ಹಾ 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 ಅದಕ್ಕೆಲ್ಲ ಉಪಯೋಗ ಆಗ್ತದೆ.
ಹೌದೌದು.
ಹಾ ಎಲ್ಲಿಂದೆಲ್ಲ ಬರ್ತದೆ ಶಿಪ್ಗಳು?
ಶಿಪ್ ಎಲ್ಲ ಫಾರಿನ್ ಬರ್ತದೆ. ಮತ್ತೆ coastal Indian I O C L, B P C L, H P C L, ಮತ್ತೆ ಕಂಟೈನರ್ ಶಿಪ್ ಇಂಡಿಯನ್ ಇರುತ್ತೆ, ಮತ್ತೆ ಫಾರಿನ್ ಶಿಪ್ ಎಂ ಎಸ್ ಸಿ, ಮತ್ತೆ Great Eastern, S C I, Seven Island Shipping, Bombay.
ಹಾ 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 ಒಂದು ಶಿಪ್ಪಿಂದ ಎಷ್ಟು ತೆಗಿತೀರಿ?
ಒಂದು ಶಿಪ್ ಇಂದ ಮ್ಯಾಕ್ಸ್ ಮಿನಿಮಮ್ ಮಿನಿಮಮ್ ಅಂದ್ರೆ ಇಪ್ಪತ್ತೈದು ಟನ್.
ಇಪ್ಪತ್ತೈದು ಟನ್.
ಹಾ ಟನ್.
ಹಾಗಾದ್ರೆ ಅದರಲ್ಲಿ ಎಷ್ಟು ಟನ್ ಇರ್ತದೆ ಟೋಟಲ್ ಆಗಿ?
ಈಗ ಸ್ಲೋಪ್ ಅಂದ್ರೆ ಸ್ಲೋಪ್ ಅಂದ್ರೆ ದೊಡ್ಡ ಕ್ವಾಂಟಿಟಿ ಅಲ್ಲ, ನೂರು ನೂರು ನೂರೈವತ್ತು ಟನ್, ಇನ್ನೂರು ಟನ್, ಮುನ್ನೂರು ಟನ್ ಎಲ್ಲ ಇರುತ್ತೆ.
ಹಾ ಹೋ ಹೋ
ಮತ್ತೆ ಸ್ಲಜ್ ಅಂದ್ರೆ ಇಂಜಿನ್ ರೂಮ್ ಅಲ್ಲಿ ಜನರೇಟ್ ಆಗುತ್ತೆ, ಅದೊಂದು ಇಪ್ಪತ್ತೈದು, ಮೂವತ್ತು, ನಲ್ವತ್ತು, ಐವತ್ತು ಟನ್ ಎಲ್ಲ ಇರುತ್ತೆ.
ಹೋ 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 ಅಂದ್ರೆ ಅಷ್ಟು ಆಯಿಲ್ ಎಲ್ಲ ಇರ್ತದಲ್ಲ.
ಸೊ ಆ ತರ ಇರುತ್ತೆ. ಹ್ಮ್ ಹ್ಮ್
ಓಕೆ ಬಿಡಿ, ಅದು ಒಂದು ವಿಷಯ, ಯಾಕಂದ್ರೆ ಜನರಿಗೆ ಒಂದು ಗೊತ್ತಾಗ್ಲಿ ಅಂತ ಹೇಳಿದ್ರು.
ಹ್ಮ್ ಹೌದು ಹೌದು.
ಈ ಕೃಷಿ ಬಗ್ಗೆ ಹೇಳಿ.
ಕೃಷಿ ಸರ್, ನಾವು ನಮ್ದು ಮೂಲ ಅಂದ್ರೆ ನಮ್ಮ ಪೂರ್ವಜರೆಲ್ಲ ಕೃಷಿಕರೇ.
ಹೌದು.
ಹೌದು. ಮತ್ತೆ ನಮ್ಮ ನಮ್ಮ ಗುರೂಜಿಯ ಸಂಸ್ಥೆಯಲ್ಲಿ ಇರುವವರೆಲ್ಲ ಕೃಷಿ ಎಲ್ಲ ಉದಯ ಉದಯ್ ಕುಮಾರ್ ಅವರೆಲ್ಲ ಕೃಷಿ ಮಾಡ್ತಾ ಇದ್ದದ್ದು ನಾವೆಲ್ಲ ಫಸ್ಟಿಗೆ ಸೇರಿ.
ಹಾ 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 ಹಾ
ಮತ್ತೆ ನಂಗೆ ಮನಸ್ಸಲ್ಲಿ ಅನ್ಸಿತ್ತು, ಇದನ್ನೊಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಟಚ್ ಇದಕ್ಕೆ ಕೊಡ್ಬೇಕು, ಅಂದ್ರೆ ಬರುವಂತ ಪೀಳಿಗೆಗಳಿಗೆ ಇದರ ಅನುಭವ ಅನುಭವ ಸಿಗ್ಬೇಕು, ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಕೃಷಿ ಅಂದ್ರೆ ಏನು, ಮತ್ತೆ ಅವರಿಗೆ ಬೇಕಾಗದಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟು ಹೋಗ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶದಿಂದ ನಾವು ಇದನ್ನು ಸ್ವಲ್ಪ ಟ್ರ್ಯಾಕ್ಟರ್, ಮತ್ತೆ ಈಗ ಇನ್ನು ಪೆಡ್ಡಿ ಕಟ್ಟುವ ಮೆಷಿನ್, ಮತ್ತೆ ಇದು ನೇಜಿ ನೆಡುವಂಥದ್ದು, ಅದ ಅದನ್ನೆಲ್ಲ ತಂದು ಇನ್ನು ವ್ಯವಸ್ಥಿತವಾಗಿ ಮಾಡ್ಬೇಕು.
ಹ್ಮ್ ಹ್ಮ್
ಜೀವಾಮೃತ ಮಾಡಿ ಗೋಶಾಲೆ ಮಾಡಿ ಒಂದು ಟಾಂಕಿ ಮಾಡಿ ಅದರಿಂದ ಪಂಪಿಂಗ್ ಮಾಡಿ.
ಹ್ಮ್ ಅಂದ್ರೆ ಈಗ ನೀವು ಎಷ್ಟು ಎಕರೆಯಲ್ಲಿ ಮಾಡ್ತಿದ್ದೀರಿ ಒಟ್ಟು?
ಈಗ ನಾವು ಈಗ ಈಗ ಹತ್ತಿಂದ ಹತ್ತರಿಂದ ಹನ್ನೆರಡು ಎಕರೆಯಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್
ಬ ನಾವೊಂದು ಆರರಿಂದ ಏಳು ಜನ ಇದ್ದೀವಿ ಈಗ.
ಒಟ್ಟು ಎಷ್ಟು ಜನ ನೀವು ತಂಡವಾಗಿ ಮಾಡ್ತಿದ್ದೀರಿ? ಹೌದಾ? ಈಗ ಈಗ ನಾವು ಹಿರಿಯರನ್ನು ಮಾತಾಡಿಸಿದ್ವಲ್ಲ ಅವ್ರು.
ಹಾ, ಇವು ಹೌದು, ಇವರು ನಮ್ಗೆ ಮಾರ್ಗದರ್ಶಕರು. ಹ್ಮ್ ಹ್ಮ್ ಗೈಡ್ ಗೈಡೆನ್ಸ್ ಮಾಡಿ ನಮ್ಗೆ ಗೊತ್ತಿಲ್ಲದ ವಿಷಯವನ್ನು ಅವ್ರು ಹೇಳ್ತಾರೆ ನಮ್ಗೆ, ಹೀಗೆ ಮಾಡಿ ಹೀಗೆ ಮಾಡಿ.
ಹಾ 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 ಅಂದ್ರೆ ಅವರು ಗೈಡ್ ಮಾಡ್ತಾರೆ ನಿಮಗೆ. ಕರೆಕ್ಟ್. ಕಳೆದ ಬಾರಿ ಎಷ್ಟಾಗಿತ್ತು ನಿಮಗೆ ಭತ್ತ?
ಬ ಕಳೆದ ಬಾರಿ ಒಂದು ಹತ್ತರಿಂದ ಇಪ್ಪತ್ತು ಕ್ವಿಂಟಲ್ ಭತ್ತ ಆಗಿದೆ.
ಹಾ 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 ಈ ಬಾರಿ ಎಷ್ಟು ಟಾರ್ಗೆಟ್ ಇದೆ ನಿಮಗೆ?
ಹಾ, ಇಪ್ಪತ್ತು ಜಾಸ್ತಿ ಆಗಿದೆ, ಮಿನಿಮಮ್ ಇಪ್ಪತ್ತು ಕ್ವಿಂಟಲ್ ಅಂತ. ಈ ಈ ಬಾರಿ ಜಾಸ್ತಿ.
ಹಾ
ಇವತ್ತು ನಮ್ದು ಹತ್ತು ಹನ್ನೆರಡು ಹದಿನೈದು ಎಕರೆ ನಮ್ದು ಉಂಟು. ಸರಪಾಡಿಯಲ್ಲಿ ಒಂದು ಮಾಡಿದ್ದೇವೆ ನಾವು, ಎಂಟು ಎಕರೆ ಒಂದೇ ಗದ್ದೆ, ಕಂಬಳ ಗದ್ದೆ.
ಹಾ ಹೌದಾ?
ಹಾ ಹಾ ಅದರಲ್ಲಿ ನಾವು ನಾ ಅದು ಮೂವತ್ತು ವರ್ಷದಿಂದ ಬಿಟ್ಟಿತ್ತು.
ಹೋ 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 ಹಾ
ಅದನ್ನು ನಾನು ಹೋಗಿ ಹುಡುಗರಿಗೆಲ್ಲ ಹೇಳಿ ಮಾ ಈಗ ಮಾಡಿಸಿದೆ, ಎಲ್ಲ ಆಯ್ತು, ಅದು ಫಿನಿಶ್ ಆಗ್ತಾನೆ. ಇನ್ನು ಭವಿಷ್ಯದಲ್ಲಿ ಅಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ.
ಹೇಗೆ ಬರ್ತದೆ ಬೆಳೆ?
ಚೆನ್ನಾಗಿದೆ ಅದು, ಚೆನ್ನ ಚೆನ್ನಾಗಿದೆ ಅದು ಕಂಬಳ ಗದ್ದೆ.
ಚೆನ್ನಾಗಿ ಬರ್ತದೆ. ಹಾ ಹಾ ಈಗ ಲೇಬರ್ ಇದ್ದ ಸಮಸ್ಯೆ, ನೀವೆಲ್ಲ ಮಿಷನರಿ ಪೂರ್ತಿ.
ಹೌದು, ಮೆಷಿನರಿ ಇನ್ನು ಏನು ಏನಿದ್ರು ಮೆಷಿನರಿ ಮಾತ್ರ, ಮೆಷಿನರಿ ಪ್ಲಸ್ ಜೀವಾಮೃತ.
ಅದು ಲಾಭನಾ ಮಿಷನರಿ?
ಹೌದು, ಆಮೇಲೆ ಲಾಭ ಲಾಭ.
ಜೀವಾಮೃತ ಹೇಗೆ ತಗೊಂಡೋಗಿ ಹಾಕ್ತೀರಿ ಬಕೆಟ್ಲಿ?
ಆ ಇಲ್ಲ, ನಾವು ಇನ್ನು ನಮ್ಮ ಟ್ರ್ಯಾಕ್ಟರ್ಗೆ ಒಂದು ಟ್ರಾಲಿ ಮಾಡ್ತೇವೆ.
ಹಾ
ಡೈರೆಕ್ಟ್ ಜೀವಾಮೃತ ಗುರಿಯಿಂದ ಪಂಪಿಂಗ್ ಮಾಡುದು, ಸೀದಾ ಪಂಪಿಂಗ್ ಹೋಗಿ ಗದ್ದೆಗೆ ಬರುದು.
ಹಾ ಅಲ್ಲ, ಈಗ ಈಗ ಏನ್ ಮಾಡ್ತೀರಿ?
ಈಗ ಅದೇ ಪಂಪಿಂಗ್ ಮಾಡುದು, ಪಂಪಿಂಗ್ ಸಿಸ್ಟಮ್ ಮಾಡಿದೆ.
ಹಾ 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 ಈಗ ಮಾಡ್ತೀರಿ.
ಹೌದು, ನಮ್ಮ ಟ್ರ್ಯಾಕ್ಟರ್ ಈಗ ಟ್ರ್ಯಾಕ್ಟರ್ ಉಂಟು ಈಗ, ಮತ್ತೆ ನಮ್ಮ ಹತ್ರ ಇನ್ನು ಬೇರೆ ಮೆಷಿನರಿ ಎಲ್ಲ ಬರ್ತಾ ಉಂಟು ಈಗ.
ಹಾ ಹಾ
ಅದು ಸಿಸ್ಟಮ್ಯಾಟಿಕ್ ಮಾಡಿ ಇನ್ನು ಭವಿಷ್ಯದಲ್ಲಿ ಮಾಡುವಂತ ಉದ್ದೇಶ ನಮ್ದು.
ಅಲ್ವಾ?
ಹ್ಮ್ ಹೌದು,
ನೀವು ಗುರೂಜಿ ಅಂತ ಹೇಳಿದ್ರಿ, ಅದ್ರದ್ದು ಏನು ಆಕ್ಟಿವಿಟೀಸ್ ಎಲ್ಲ ನಡೀತಿರೋದು?
ನಮ್ದು ಯೋಗ ಪ್ರಾಣಾಯಾಮ ಧ್ಯಾನ ಶ್ರೀ ಶ್ರೀ ರವಿಶಂಕರ್ ಗುರುಜಿ.
ಅಂದ್ರೆ ರವಿಶಂಕರ್ ಗುರುಜಿ ಆಶ್ರಮ.
ಹೌದು, Art of living.
ಹಾ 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 ಎಲ್ಲ ಚೆನ್ನಾಗಿ ಆಗ್ತದೆ.
ಹ್ಮ್ ಹ್ಮ್ ಹಾ ಹೌದು.
ಹಾ ನಿಮ್ಗೆ ಇವತ್ತಿನ ಕೃಷಿಯನ್ನ ನೋಡುವಾಗ ಅಂದ್ರೆ ಜನರೆಲ್ಲ ಹಣದ ಹಿಂದೆ ಓಡ್ತಿದ್ದಾರೆ, ಏನ್ ಅನ್ಸತ್ತೆ ಇದು ಎಲ್ಲಿವರೆಗೆ ಹೋಗ್ಬೋದು ಏನು?
ಹ್ಮ್ ಹ್ಮ್ ಹೌದೌದು ಹೌದು. ಇಲ್ಲ, ಈಗ ನೋಡಿ, ಒಂದು ಇದ್ರಲ್ಲಿ ಹೇಳುದಾದ್ರೆ ಈಗ ಕಲಿಯುಗದ್ದು ಐದು ಸಾವಿರದ ನೂರ ಮೂವತ್ತೆರಡು ವರ್ಷ ಹೋದದ್ದಷ್ಟೇ. ಈಗ ಇನ್ನೂ ಸಹ ಒಂದೂವರೆ ಲಕ್ಷ ವರ್ಷ ಏನೋ ಉಂಟಂತೆ.
ಹ್ಮ್ ಹ್ಮ್
ಈಗ ನಾವು ನೈಂಟೀಸ್ ಅಲ್ಲಿ ನೈನ್ ಏಯ್ಟೀಸ್ ಲಾಸ್ಟ್ ನಾವು ನೋಡಿದ್ದೇವೆ.
ಹ್ಮ್
ನಮ್ಮ ಕಣ್ಣ ನನ್ನ ಅಜ್ಜಿ ಮನೆಯಲ್ಲಿ ನಾವೆಲ್ಲ ಬದ ಈ ಇದುಂಟಲ್ವಾ ನಮ್ದು ಗೊಬ್ಬರ ತಲೆಯಲ್ಲಿ ಉತ್ಕೊ ಹೊತ್ಕೊಂಡು ಆಗ್ತಾ ಇತ್ತು ಆ ಟೈಮಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಈಗ ಅಂಥದ್ದು ಏನಿಲ್ಲ. ದಿನ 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 ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಾ ಉಂಟು.
ಹೌದು.
ಅಪ್ಡೇಟ್ ಏನಂದ್ರೆ ಕೆಮಿಕಲ್ಗೆ ಮಾತ್ರ ಸಂಬಂಧಪಟ್ಟದ್ದು.
ಹ್ಮ್ ಕರೆಕ್ಟ್ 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 ಹೌದು.
ಹಾ ಹಾ ಮನುಷ್ಯರು ದುಡ್ಡು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್, ನಂದು ಮನೆ, ಅದನ್ನು ಬಿಟ್ಟು ಹೊರಗೆ ಬರ್ತಾ ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಸಮಾಜದ ಬಗ್ಗೆ ಯಾರು ಅವೇರ್ನೆಸ್ ತಗೊಳ್ತಾನೆ ಇಲ್ಲ. ಅದೇ ದೊಡ್ಡ ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್
ಸೊ ನಾ ಅದಕ್ಕೆ ಯೋಚನೆ ಮಾಡಿದ್ದು, ಏನಾದ್ರೂ ನಾವು ಒಂದು ಸಮಾಜಕ್ಕೆ ಏನಾದ್ರು ದೇವರು ನಮ್ಗೆ ಎಂಬತ್ತಾರು ಲಕ್ಷ ಯೋನಿಯಿಂದ ಆ ಎಂಬತ್ತಾರು ಲಕ್ಷ ಯೋನಿಯಲ್ಲಿ ಒಬ್ಬ ಒಮ್ಮೆ ಮನುಷ್ಯ ಜನ್ಮ ಸಿಗುದಂತೆ.
ಹ್ಮ್
ಆಗ ನಾವು ಈ ಮನುಷ್ಯ ಜನ್ಮವನ್ನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡ್ಬೇಕು, ಅದೇ ನಮ್ಮ ಉದ್ದೇಶ. ಅದಕ್ಕೆ ಏನೋ ಸಮಾಜಕ್ಕೆ ಏನು ಕೊಟ್ಟು ಹೋಗ್ಬೇಕು ನಮ್ಮ ಉದ್ದೇಶ, ಅಷ್ಟಕ್ಕೇನ ಮಾಡಿದ್ದೀನಿ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಮ್ ಹ್ಮ್
ಈಗ ಯಾರಾದ್ರೂ ಉದಾಹರಣೆಗೆ ಈಗ ನಮ್ಮಲ್ಲಿ ತುಂಬಾ ಜನ ಸಾವಯವದ ಅಭಿಮಾನಿಗಳು ನಮ್ಮ ಚಾನಲ್ ನೋಡೋದು ಹೆಚ್ಚಾಗಿ, ಅವರಿಗೆ ಸಾವಯವ ಅಕ್ಕಿ ಬೇಕು ಅಂತ ಹೇಳಿದ್ರೆ ಏನಾದ್ರು ಸಿಗುವ ಚಾನ್ಸ್?
ಹ್ಮ್ ಹ್ಮ್ ಹಾ ಹ್ಮ್ ಗ್ಯಾರಂಟಿ ಅದು ವ್ಯವಸ್ಥೆ ಮಾಡುವ. ನಾಲ್ದು ಕಟಿಂಗ್ ಆದಾಗ ನಮ್ದೇ ಸ್ವಂತ ಮಿಲ್ ಮಾಡ್ತೇವೆ ನಾವು, ಅದು ನಮ್ಮ ಉದ್ದೇಶ ಇದೆ.
ಹಾ
ನಾಳೆ ನಿನ್ನೆ ಮೀಟಿಂಗ್ ಆಗಿದೆ, ನಮ್ಮ ಈ ಅನ್ನಪೂರ್ಣೇಶ್ವರಿ ಈಶ್ವರ ಭಟ್ರ ಹತ್ರ ಮೀಟಿಂಗ್ ಆಗಿದೆ.
ಹಾ
ಅವರೆಲ್ಲ ಹೇಳಿದ್ದಾರೆ ನಾವು ಮಾಡ ಮಾಡುವಂತ.
ಅಂದ್ರೆ ಅಲ್ಲಾರ ಟೈಪ್ ಅಲ್ಲಿ ಮಾಡ್ಬೇಕು ಅಂತ ಹೇಳಿಯಾ?
ಹೌದೌದು, ನಮ್ದು ಮಿಲ್ ಎಲ್ಲ ನಮ್ದೇ ಸಿಸ್ಟಮ್ ಎಲ್ಲ ನಮ್ದೇ ಮಾಡಿ ಮಾಡುದು ನಮ್ಮ ಉದ್ದೇಶ.
ಹಾ ಕರೆಕ್ಟ್ ಕರೆಕ್ಟ್.
ಬೇರೆ ಹೊರಗಿಂದ ಏನಿಲ್ಲ ಸರ್.
ಅಂದ್ರೆ ಪಾಲಿಶ್ ಎಲ್ಲ ಮಾಡದೆ.
ಇಲ್ಲ ಇಲ್ಲ, ಪಾಲಿಷನ್ ಮಾಡ್ಲಿಕ್ಕೆಲ್ಲ.
ಓಹೋ ಹೋ.
ಹ್ಮ್ ಹ್ಮ್ ಓಕೆ.
ಓಕೆ ಸರ್, ಒಂದು ಹೊಸ ಕ್ರಾಂತಿ ಅಂದ್ರೆ ಇರುಳ ವಿರುದ್ಧ ಬೆಳಕಿನ ಯುದ್ಧ ಅಂತ ಹೇಳ್ಬೋದು, ಅಥವಾ ಒಂದು ಪ್ರವಾಹದ ವಿರುದ್ಧ ಅಂತ ಹೇಳ್ಬೋದು.
ಹ್ಮ್ ಹೌದೌದು ಹೌದು ಹೌದು ಹೌದೌದು
ಪ್ರವಾಹದಲ್ಲಿ ಎಲ್ಲರೂ ಬೊಲ್ಲಕ್ಕೆ ಹೋಗ್ತಾರೆ, ಅದರದ ವಿರುದ್ಧ ಈಜುದು ಅದು ಸಾಮಾನ್ಯ ಕೆಲಸ ಅಲ್ಲ.
ಹೌದೌದೌದು ಹೌದು ಹೌದೌದು
ಅಂಥದ್ರಲ್ಲಿ ಇಂಥ ಒಂದು ಹಿರಿಯರ ಮಾರ್ಗದರ್ಶನ ಇದೆ, ಅದರೊಟ್ಟಿಗೆ ಕಿರಿಯರು ನಿಮ್ಮ ಜೊತೆ ಇದ್ದಾರೆ.
ಹೌದೌದು ಹೌದೌದು
ಇದೆರಡು ಸೇರ್ಕೊಂಡು ನಿಮ್ಮ ಕೃಷಿಯ ಜೀವನ ಅದ್ಭುತ ಆಗ್ಲಿ. ಅದೇ ರೀತಿ ಈ ಕಲ್ಲಡ್ಕ, ಬೀಸರೋಡು, ಬಂಟ್ವಾಳ ಭಾಗದ ಜನರಿಗೆ ನಿಮ್ಮ ಏನು ಅಜೆಂಡಾ ಇದೆ, ಜನರಿಗೆ ಸಾವಯವ ಆಗಿರುವಂತಹ ವಿಷಮುಕ್ತ ಆಗಿರುವಂತಹ ಅಕ್ಕಿಯನ್ನು ಕೊಡಬೇಕು ಅಂತ ಹೇಳಿ, ಅದು ಸಾಕಾರ ಆಗ್ಲಿ ಅಂತ ಕೇಳ್ತಿದ್ದೀನಿ ಸರ್.
ಹೌದೌದು ಹೌದು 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 ಹೌದೌದು ಹೌದೌದು ಆಯ್ತು, Thank you.
ಧನ್ಯವಾದಗಳು. ನಮ್ಮೊಟ್ಟಿಗೂ ಆ, ಸುಲೋಚನಾ ಅಮ್ಮಲ್ಲೇರು ಅಮ್ಮ ಎಂಚೊಲ್ಲಾರು
ಹಾ ತೊಂದರೆ ಇಜ್ಜಿ.
ಆರಾಮಡುಲ್ಲಾರ?
ಹಾ ಒಂತೆ ಗಂಟು ಬೇನೆ ಪಂಡ ಬೊಕ್ಕ ಆರಾಮನೆ.
ಆ ಅದ ಇತ್ತೆ ನಮ್ಮ ಅರಿ ಬಂಡ ಆ, ನಮ್ಮ ಎಂಚ ಉಂಡ ಗೋಣಿ ಲೆಕ್ಕ ಇತ್ತೆ ಲೆಕ್ಕ ಇರುವತ್ತೈದು ಗೋಣಿ ಐವ ಕೆಜಿ ಅಂಚ ಇಂಚ ಅಂದ್.
ಹ್ಮ್ ಹ್ಮ್ ಅಂದ್ ಹಾ.
ಇತ್ತೆ ನಮ್ಮನ ಒಂಜಿ ತುಳುನಾಡೆ ಒಂಜಿ ಅರಿನೊಂಜಿ ಆ, ಅಳತೆ ಮಲ್ಪ ಒಂಜಿ ಸಿಸ್ಟಮ್ ಉಂಟು, ಅವು ಎಂಚ ಒಂಜಿ ಪನೊಲ್ಯ.
ಅವು ಸುರುಟು ಪಂಡ ಸುರುಟು ನಮ್ಮ ಇತ್ತೆ ಇಜ್ಜವು.
ಹಾ
ಸುರುಟು ಒಂಜಿ ಕೊಂಡೆ ಪಂಡ ಒಂಜಿ ಕೊ ಆಜಿ ಕೊಂಡೆಗ್ ಒಂಜಿ ಸೇರರಿ ಲೋಟತ್ ಅವು ಬೆದುರುದ ಒಂಜಿ ಆಜಿ ಕೊಂಡೆಗ್ ಒಂಜಿ ಸೇರರಿ ಮೂಜಿ ಸೇರರಿಕ್ ಒಂಜಿ ಬಳ್ಳ ಪನ್ಪಿದೆರ್.
ಹಾ ಹಾ ಕೊಂಡೆ ಒಂಜಿ ಲೋಟ ಹಿಡಿತ್ಲಾಗ. ಹಾ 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 ಹಾ
ಇತ್ತೆ ಬಳ್ಳಲಜಿ ಕೊಂಡೆಲಜಿ ಪೋತುಂಡು.
ಹಾ
ಬೊಕ್ಕ ಒಂಜಿ ಕಲಸೆಗ್ ಪದಿನಾಲ್ ಸೇರು ಅರಿ, ಅಂಚಿನ ಮೂಜಿ ಕಲಸೆಗ್ ನಲ್ಪತ್ತೆರಡು ಸೇರರಿ ಮುಡಿ.
ಹಾ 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 ಒಂಜಿ ಮುಡಿಯಾ? ಹಾ
ಅವು ಪಂಡ ಮುಡಿ ಒಣ ನಿಕ್ಲೆ ತೂತಾರ ಮುಡಿನ ತೂತಾರತ್ತ ಎಂಕ್ಲ ಅಮ್ಮೇರ್ ಕಟ್ಟೊಂದಿತ್ತೆರ್ ಇತ್ತೆ ಎಂಕ್ಲೆ ಎಂಬ್ಯಾಗ ಬರ್ಪುಜಿ ಎನ್ನ ಮೆಗ್ಗ್ಯಾಗ್ ಅಂಚ ಅವು ಅಪಗದ.
ತೂತ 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 ತೂತ. ಹಾ ಹಾ ಹಾ
ಇತ್ತೆ ಮುಪ್ಪ ಗಿಲತ್ತ ಪತ್ತು ಗಿಲತ್ತ ಐನ್ ಗಿಲತ್ತ ಅರಿ ತಿಕ್ಕುಂಡು ಪೋಪುಂಡು ಕೊಂದರ್ಪುಂಡು ತಿಂದು.
ಅಂದು ಇದು ದುಂಬು ನೇಜಿಗೆ ಬರ ಬರ್ಪೆದಾರದ ಅಕ್ಲೆಗೆ ದುಂಬು ಅರಿ ಕೊರ್ಪೆದ್ನ ಏತೇತ ಅರಿ ಕೊರ್ಪೆದೇರು ರಡ್ಡು ಸೇರಿ ಇಡೀ ದಿನಕ್ಕೂ.
ಹ್ಮ್ ಅರಿ ರಡ್ಡು ಸೇರು
ಹಾ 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 ಹಾ
ವನಸ್ಸು ಎಂಕ್ಲು ಬತ್ನೆಗೆ ವನಸ್ಸು ಶುರು ಆತನ ಅಂಡ ಐಕ್ ದುಂಬು ವನಸ್ಸು ಚಾ ದಾಲ ಅಜ್ಜಂಡು ಕಾಂಡೆ ಏ ಆಜಿ ಆಜರೆ ಏಳು ಗಂಟೆ ಬಸ್ ಜಾಸ್ತಿ ಅಂದ ಕತ್ತಲೆ ಅವಡು ರಡ್ಡು ಸೇರು ಅರಿಕ್ ರಡ್ಡು ಸೇರು ಅರಿಕ್.
ಹಾ ಹಾ ಅತಾ ಹಾ ರಡ್ಡು ಸೇರಿ ಅರಿಕ್. ಹಾ ಹಾ
ಇತ್ತೆ ಪಂಡ ಇತ್ತೆ ನರಮನೆಗೆ ಸೌಕರ್ಯ ಹೆಚ್ಚಿಗೆ ಉಂಡು.
ಹಾ
ಬೊಕ್ಕ ಇತ್ತೆ ಈ ಸೊಸೈಟಿ ಅರಿ ದಿಕ್ಕಿನದಕ್ಕ ಏರೆಗ್ಲ ಬಡವು ಕಮ್ಮಿ ಆತಂಡು.
ಅಂದ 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 ಅಂದ
ಇತ್ತೆ ಬರ್ಪುಂಡೆ ಒರ್ಂಬರೆ ಅವೆ ಐದು ಬೊಕ್ಕ ಮೂಜಿ ಸೇರು ಅರಿ ಅಂಡು ಐಟಕ್ ಅರಿ ಬೊಡ್ಚಿ ದುಡ್ಡು ಅಂಡು.
ಹಾ ಹಾ
ಇತ್ತೆ ನಾಲ್ನೂರು ರೂಪಾಯಿ ಬತ್ತು ಉಂತುದುಂಡು ಎತ್ತದುಂಡು ಕಾಂಡ.
ಎತ್ತದಂದು ಬರ್ಸರ್.
ಆ
ಹಾ ಬರ್ಸರ್ ನಾಲ್ಕು ಐವಲ ಅವು ಅದ ಕರೆಕ್ಟ್ ಕರೆಕ್ಟ್.
ಆ ಐನೂರು ಲಾವು ಮನ್ಯರ ಅಪ್ಪುಜಿ ನಂಗೆ ಬೋಡಣ ಮಲ್ಪೊಡು.
ಈರೊಂಜಿ ಅಂದಾಜಿಡ್ ಈರು ದುಂಬು ಮಸ್ತ್ ಕಂಡೋಲಿಪ್ನಾಗಲ ತೂತಾರೆ ಈರು ನಮ್ಮ ತುಳುನಾಡು ಊರ್ಲೇನ್ ಪುರ ಇತ್ತೆಲ್ಲ ತೂತಾರೆ.
ಆ
ಇತ್ತೆ ಕಂಡ ಬಾರಿ ಕಮ್ಮಿ ಉಡ್ಕೊಡತನ ಭೂತಾನ ದಾನೆ ಆತ ಕಡಿಮೆ ಅವರಾಯನ ಕಾರಣ ಎಂಚಿರೋದು ಅತಾ.
ಇತ್ತೆ ತೋಟನೆ ಕಡಿಮೆ ಬೆನಿಯರು ಜನ ಇಜ್ಜತ ಬೆನಿಯರು ಜನ ಇಜ್ಜಿ. ಈ ಪೊರ್ತು ಸಾಗೋಳಿದ ಐಟ್ ಕಂಡೋಡೆ ಬುರ್ದು ಪೊರೊಂಜಿತ್ತೇರು.
ಹಾ
ಇತ್ತೆ ಜನ ಇತ್ತೆ ವರ್ಷ ತೋಟದ ಬೇಲೆ ಮಲ್ತನಾಂಡು.
ಹಾ
ಇತ್ತೆ ದಾಲ ಬೇಲೆದ್ದಿ ನಾನ ಒಂತೆ ಸಮಯ ಪನಿ ಬರ್ಸ ಕಮ್ಮಿ ಅನಾಗ ಐಕ್ ತೋಟಗು ತಪ್ಪು ಕಟ್ಟುದು ಪಾಡ್ದು ದೈತ ಮುದಿಯಲ್ಗು ಗೊಬ್ಬರ ಪಾಡ್ದು ಈಟು ಪಾಡ್ದು ಐನ ಬೇಲೆ ಮುಗಿಂಡು.
ಕರೆಕ್ಟ್. ಹ್ಮ್ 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 ಹಾ
ಅರೆಗಡು ಪಿಂಕ್ಲರ್ ಇತ್ತಿನಾಗ ಪಂಪು ಚಾಲು ಮಲ್ತನಾಂಡು ನೀರಟೋ ಒಂದು ಉಪ್ಪುಂಡು.
ಅದಾ ಅಂದ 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 ಅಂದ
ಬೊಕ್ಕ ಬಜ್ಜೆದ ಪೊರ್ತುಡು ಬಜ್ಜೆದ ಪೆಜ್ಜಿದ ಕೊಣತ್ತನಾಂಡು. ಇತ್ತೆ ದಾಲ ಬೇಲೆದ್ದಿ ತೋಟು ಐಕ್ ಬೋಡದು ಕೆಲವು ನರಮಣಿ ಜನ ತಿಕ್ಕ ಅಭಾವ ಹೋಗ್ಬಿಡೋದು ಇತ್ತೆ ತೋಟೋನಿ.
ಅಂದ ಅಂದ ಕರೆಕ್ಟ್. ಅಂಚಲ್ಲ ಬಜ್ಜೆನ ಚೂರು ಒಂಜಿ ಪೂಲು ಮಾತ್ರ ತಿನ್ರ ಆಪನ ಮಾತ್ರ ಅಂದದ.
ಆತೆ ಆತೆ ಅಪ್ಪಗೆಲ್ಲ ತಿಂದೊಂದು ಇತ್ತೇರು.
ಹಾ.
ಇತ್ತೆ ಈ ತೋಟ ಇಜ್ಜನ ಹೊರ್ತುಡ್ಲ ಒಂಜಿ ರಡ್ಡ್ ಕಂಗದ ದುಂಬುಲ ಇತ್ತು ದುಪ್ಪು.
ಹಾ. ಇತ್ತನದ.
ಇತ್ತು ಇತ್ತು ಇತ್ತೆ ಬ- ಒಂದು ಬಟ್ಟನಾಕ್ಲು ಮುಡಾಯಿ ಮುಡಾಯಿ ಬಟ್ಟನಾಕ್ಲು ತೋಟ ಹೆಚ್ಚಿಗೆ ಒಂದಿತ್ತು.
ಹಾ. ದುಂಬುಲ.
ಬಜ್ಜೆ ದುಂಬುಲ ಇತ್ತುಂಡು.
ಹಾ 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 ಹಾ.
ಬಚ್ಚಿರ ಬಜ್ಜೆ ಅಭ್ಯಾಸ ದುಂಬುಲ ಇತ್ತುಂಡು, ಇತ್ತೆ ನಿಂದು ಆತ ಆತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ದುಂಬುಲ ಇತ್ತುಂಡು ಅಂಡ ಇತ್ತೆ ಅವು ಹೆಚ್ಚಿಗೆ ಆತನ.
ಅದಾ ಆರೋಗ್ಯ ಎಂಚುಂಡು ಇರ್ನ?
ಆರೋಗ್ಯ ನೆಂಚೂರು ಕಮ್ಮಿ ಉಂಡು.
ಅದಾ.
ಗಂಟುವೇನೆ ಗಂಟುವೇನೆ ಬೊಕ್ಕದಲ್ಲ ಜೀವತೆ.
ಹಾ, ನಿಗ್ಲೆ ಕಂಡದ ಪೂರ ಬೇಲೆ ಅಂತ ಅಂತಾರ?
ಯಾನ್ ಪೋಪೆದಿ.
ಹಾ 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 ಹಾ.
ಗೊತ್ತುಂಡು ಎಂಕ್ ಮಾತ ಎಂಚ ಮಲ್ಪೋಡ್ನು ಗೊತ್ತು, ನಾನು ಪೋಪೆದಿ.
ಕರೆಕ್ಟ್ ಕರೆಕ್ಟ್ ನಿಗ್ಲೆಗೆ ಕಂಡ ಇತ್ತನದ.
ಪಂಡ ದಿನಕ್ಕೊಂಜಿ ಇರುವತ್ತೈದು ಮುಪ್ಪ ಜನ ಅಪ್ಪಗ ದಪ್ಪುನಕುಲು ನೇಜಿದ ಕಂಡದಕುಲು ಮತ್ತೆ ಇತ್ತೇರು.
ಹಾ. ಅಂದು.
ಮದಿಮೆ ಅಪ್ಪನಕ್ಕೆ ದುಂಬು.
ಕರೆಕ್ಟ್.
ಅಪ್ಪಗ ಅಕ್ಲೆಗ್ ಅಡಿಗೆ ಮಂತ್ ಪಾಡೋಡತ್ತ.
ಹಾ, ಅಡಿಗೆ ಮಲ್ಪನೆ ಮಲ್ಲ ಬೇಲೆ ಅದ.
ದಪ್ಪುನಕ್ಲಿಗೆ ರಡ್ಡು ಪೊರ್ತು ಚಾ ಕೊರೊಡು.
ಅಂದು.
ಆ ರಡ್ಡು ನಮ್ಮದ ಕಜಿಪ್ಪು ಅವು ಅಕ್ಲಿಗೆ ದಪ್ಪುನಕ್ಲಿಗೆ.
ಹಾ.
ಬೊಕ ನೇಜಿದ ಅಕ್ಲಿಗೆ ಒಂಜೆ ಬಗೆತ ಕಜಿಪ್ಪು, ಒಂಜೆ ಬಗೆತ ಉಣುಪುಲ.
ಹಾ. ಅದ.
ಅಂಚ ರಡ್ಡ್ ರಡ್ಡ್ ಸತಿ ಕಂಡದಡೆ ಬಲಿ ಕೊಡಿತ್ತುಂಡು.
ಅಂದ ಅಂದ ಅಂದ.
ಮದಿಮೆ ಐನೂರಕ್ಕೆ ಈ ಸಾಗೋಳಿದ ಎನ್ನ ಕಣನಿಲ್ಲಲು ಒಂತೆ ಅವು ಬೊಕ ಇಟ್ಟು ತೋಟ ದೀಯರು.
ಅಂದ ಅಂದ ಅಂದ.
ಐಡಕಂದೇನು ಇಂದೇನು ಅಂದಿಜ್ಜಿ ಎಂಕ್.
Correct correct correct.
ಅಪ್ಪ ದಿನ ಒಂಜೆಕ್ ಇರುವತ್ತೈದು ಜನ ಮುಪ್ಪ ಜನ.
ಹಾ, ಎರುಲು ಆತನ ಇತ್ತ ನಾನು ಅದ.
ಓ?
ಎರುಕುಲ್ಲ ಆತ ಇತ್ತನ?
ಆ ಎರ್ಲುಲ ಇತ್ತ ಬೊಕ ಇಂಕ್ಲು ಪಗರುಗು ಎರು ಕೊರೊಂದಿತ್ತಿ.
ಅಂದ ಏತು ಜೊತೆ ಇತ್ತು ನಿಕಲ ಅಪಗ ದಪ್ಪೆದ?
ಇಲ್ಲ ಒಂಜೇ ಜೊತೆ ಇಲ್ಲ.
ಅತ್ತ ಪಗರೋಡ ಎರುಕುಲು.
ಪಗರಡ ಒಂಜಿ ಐನಾಜಿ ಏಳು ಜೊತೆ ಎಲ್ಲ ಇತ್ತು.
ಒಟ್ಟಿಗೆ ಜೊತೆ ಬೇರೆ.
ಏಳು ಎನ್ಮ ಜೊತೆ ಎಲ್ಲ ಮಾತೆಲ್ಲ ಇತ್ತು.
ಹಾ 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 ಹಾ.
ಇತ್ತೆ ಏರ್ಲಲ್ಲ ಇಜ್ಜಿ, ಇತ್ತೆ ಎರ್ಲು ಇಜ್ಜಿ.
ಅಂದ ಅಂದ್ ಇತ್ತೆ ಬತ್ತನದ ರೊಂಜ.
ಆ, ಅವು ಇತ್ತೆ ಇತ್ತೆ ಪ್ರತಿಯೊಂಜಿ ಮಿಷನ್ ಅತ್ತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇತ್ತೆ ಎನ್ನಡಲ ಅಂಚಿನ ಮೂಲು ಇಲ್ಲಲು ಒಂಜಿ ಐನಾಜಿ ಪೆತ್ತಲು ಇತ್ತ.
ಅಂದ್.
ಮೂರು ಮುಟ್ಟಲ ಪೆತ್ತ ಇತ್ತ, ಮೂಡೊಂಜಿ ಪೆತ್ತ ಕಂಜಿ ಬಾರ್ದು ಒಂಜಿ ಮೂಜಿ ತಿಂಗೊಲ್ಗ ಸೈತು ನಾವು.
ಹಾ.
ಇತ್ತೆ ಒಂಜಿ ಕಂಜಿ ಉಂಡು.
ಹಾ.
ಇತ್ತೆ ತೀರು ಬೆಂಕ್ ಸಾಂಕೇತ ತೀರು.
ಅದ.